ಕ್ಷಿತಿರುಹಕೆ ಸುಮಫಲಮುಹೂರ್ತ ನಿಶ್ಚಿತವೇನು? ಮತಿಮನಂಗಳ ಕೃಷಿತಪಃಫಲವುಮಂತು ಸತತ ಕೃಷಿ ಬೀಜಗುಣ ಕಾಲವರ್ಷಗಳೊದವೆ ಪ್ರತಿಭೆ ವಿಕಸಿತಬಹುದೊ Mankutimma. ಪ್ರಮೋದ, ಈ ಗಿಡ ಮರಗಳಿಗೆ ಈ ಹೂ ಹಣ್ಣು ಬಿಡಕ್ಕೆ ಏನಾದ್ರೂ ಮುಹೂರ್ತ ನಿಶ್ಚಯ ಮಾಡಿರ್ತಾರೆ ಯಾರಾದ್ರೂ? ಇಲ್ಲ ತಾನೆ?
ಇಲ್ಲ ಇಲ್ಲ.
ಅದರ ಸಮಯ ಬಂದಾಗ ಹೂ ಹಣ್ಣು ಬಿಡುತ್ತೆ.
ಹೌದು.
ಹಾಗೆ ಈ ನಮ್ಮ ಮನಸ್ಸು ಬುದ್ಧಿಗಳ ಕೃಷಿ ಕೂಡ ಹಾಗೆ ಅಂತ. ಅದರ ಒಂದು ಫಲ ಅದರ ಸಮಯ ಬಂದಾಗ ಅದು ತಂತನ ಫಲವನ್ನು ಕೊಡುತ್ತೆ, ಸತ್ಫಲವನ್ನು ಕೊಟ್ಟೇ ಕೊಡುತ್ತೆ ಅಂತ ಹೇಳ್ತಾರೆ.
ಹ್ಮ್.
ಹಾಗೆ ಒಂದು ಬೀಜವನ್ನ ಭೂಮಿಲಿ ಬಿದ್ದಾಗ ಒಂದು ಬೀಜ ತುಂಬಾ ಚೆನ್ನಾಗಿರ್ಬೇಕು, ಜೊತೆಗೆ ಅದಕ್ಕೆ ಒಳ್ಳೆ ಅನುಕೂಲಕರವಾದ ವಾತಾವರಣ ಇರಬೇಕು, ಒಳ್ಳೆ ನೀರು ಸಿಗ್ಬೇಕು, ಸೂರ್ಯನ ಬೆಳಕು ಸಿಗ್ಬೇಕು, ಮಣ್ಣು ಫಲವತ್ತವಾಗಿರ್ಬೇಕು. ಆಗ ಮತ್ತೆ ಪರಿಶ್ರಮದಿಂದ ಕೃಷಿಯನ್ನು ಮಾಡಬೇಕು, ಆಗ ಮಾತ್ರ ಸತ್ಫಲವನ್ನ ಆ ಬೀಜ ಕೊಡುತ್ತೆ.
ಹ್ಮ್.
ಹಾಗೆ ನಮ್ಮ ಪ್ರತಿಭೆ ಕೂಡ ಅಷ್ಟೇ, ಪ್ರತಿಭೆಯನ್ನು ಕೂಡ ಈ ಸತ್ಸಂಗ ಸನ್ಮಾರ್ಗದಂತಹ ಸಲಕರಣೆಗಳಿಂದ ಕೃಷಿ ಮಾಡಿದ್ರೆ ಆಗ ಮಾತ್ರ ಸತ್ಫಲ ಕೊಡುತ್ತೆ ಅಂತ ಇಲ್ಲಿ ಹೇಳ್ತಾರೆ.
ಹ್ಮ್.
ಅದರಿಂದ ಸಮಯನೂ ಬೇಕು, ಮತ್ತೆ ಅಷ್ಟೇ ಪರಿಶ್ರಮ ಕೂಡ ಬೇಕು, ಆಗ ಮಾತ್ರ ಪ್ರತಿಭೆಯಿಂದ ಫಲ ಸಿಗತ್ತೆ ಅಂತ. ಇದೇ ಇವತ್ತಿನ ಕಗ್ಗದ ಒಂದು ಹೂರಣ.
ನಮಸ್ಕಾರ.
ನಮಸ್ಕಾರಗಳು.